The <laughs> ಹಲೋ ಇವರ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ಸಮ್ಮರ್ ಗೆ ಪರ್ಫೆಕ್ಟ್ ಆಗಿರುವಂತಹ ಒಂದು ತಂಪಾದ ಪಾನೀಯನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ ಸೊ ಶುರು ಮಾಡೋಣ ಒಂದು ಮೂರಿಂದ ನಾಲ್ಕು ಗೋಂದ್ ಕಟೀರನ ತಗೊಂಡಿದ್ದೀನಿ ಗೋಂದ್ ಕಟೀರ ಮುಳುಗೋಷ್ಟು ನೀರನ್ನು ಹಾಕ್ಬಿಟ್ಟು ಮಿನಿಮಮ್ ಅಂದರೂ ಫೋರ್ ಟು ಫೈವ್ ಅವರ್ಸ್ ಇದನ್ನ ನೆಲ್ಲಿ ಬಿಡಬೇಕಾಗತ್ತೆ ಇಲ್ಲ ಓವರ್ ನೈಟ್ ನೆನೆಸ್ಕೊಂಡ್ರು ತೊಂದರೆ ಏನಿಲ್ಲ ಸೊ ಇದು ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನೆಂದಾದ್ಮೇಲೆ ಈ ರೀತಿ ಜಲ್ದಿ ಫಾರ್ಮೇಷನ್ ಆಗುತ್ತೆ ಕೆಲವರು ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ ಗೋಂದ್ ಬೇರೆ ಗೋಂದ್ ಕಟೀರ ಬೇರೆ ಗೋಂದ್ಬಿಟ್ಟು ಬಂದ್ಬಿಟ್ಟು ನೀವು ವಿಂಟರಲ್ಲಿ ಅಲ್ಲಿ ಹಾಗೆ ಪೋಸ್ಟ್ ಡೆಲಿವರಿ ರಿಕವರಿಗೆ ಬಳಸ್ತಾರೆ ಗೋಂದ್ ಕಟೀರ ಬಂದ್ಬಿಟ್ಟು ಕೂಲಿಂಗ್ ಏಜೆಂಟ್ ಸಮ್ಮರ್ ಟೈಮಲ್ಲಿ ಬಳಸ್ತಾರೆ ಸೊ ಇವಾಗ ಒಂದು ಗ್ಲಾಸ್ಗೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಗೋಂದ್ ಕಟೀರನ ಹಾಕೊಂಡು ಇದಕ್ಕೆ ಜೇನುತುಪ್ಪ ಜೀರಾ ಪೌಡರು ಹಾಗೆ ನಿಂಬೆಹಣ್ಣಿನ ರಸನು ಸಹ ಸೇರಿಸ್ಬಿಟ್ಟು ಇದಕ್ಕೆ ಸಾಕಷ್ಟು ನೀರನ್ನ ಹಾಕೊಂಡು ಚೆನ್ನಾಗಿರ್ತಿ ಮಿಕ್ಸ್ ಮಾಡ್ಕೋಬೇಕು ಸೊ ಸ್ವೀಟ್ನೆಸ್ ಜಾಸ್ತಿ ಬೇಕು ಅನ್ನೋರು ಇನ್ನು ಸ್ವಲ್ಪ ಹನಿ ಅಥವಾ ಬೆಲ್ಲನ ಹಾಕೊಂಡ್ರಾಯ್ತು ಬಾಡಿನ ಕೂಲ್ ಮಾಡ್ಲಿಕ್ಕೆ ಗೋಂದ್ ಕಟೀರ ತುಂಬ ತುಂಬಾನೇ ಸಮರ್ಗೆ ಗೋಂದ್ ಕಟೀರ ಪಾನೀಯ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ಬೈ ಬಾಯ್